ಎಲ್ಲರಿಗೂ ನಮಸ್ಕಾರಗಳು. ಕಥೆ 5, ದುರಾಸೆಯ ಪ್ರತಿಫಲ. ಒಂದು ಊರಿನ ಪಕ್ಕದಲ್ಲಿ ಒಂದು ಅರಣ್ಯವಿತ್ತು. ಆ ಅರಣ್ಯ ಪ್ರಾರಂಭವಾಗುವ ಮುನ್ನ ಒಂದು ಆಶ್ರಮವಿತ್ತು. ಅದರಲ್ಲಿ ಒಬ್ಬ ಸಾಧು ವಾಸ ಮಾಡುತ್ತಿದ್ದರು. ಆ ಆಶ್ರಮದ ಸಮೀಪದಲ್ಲೇ ಒಂದು ದಾರಿ ಇತ್ತು. ಅದು ಕಾಡಿನೊಳಕ್ಕೆ ಹಾದು ಹೋಗುತ್ತಿತ್ತು. ಅರಣ್ಯದ ಈಚೆ ಭಾಗದ ಊರಿನವರು ಅದೇ ದಾರಿಯನ್ನು ಬಳಸಿ ಹತ್ತಲಿನ ಊರುಗಳನ್ನು ತಲುಪಬೇಕಿತ್ತು. ಅದೊಂದು ಸುಮಾರು 15 ಮೈಲುಗಳಷ್ಟು ದೂರದ ರಸ್ತೆಯಾಗಿತ್ತು. ಒಮ್ಮೆ ಹೊರ ಊರಿನ ಯಾತ್ರಿಕನೊಬ್ಬ ಅದೇ ಮಾರ್ಗವಾಗಿ ಆಗಮಿಸಿದ. ಆದರೆ ಆತ ಅಲ್ಲಿಗೆ ಬರುವಷ್ಟರಲ್ಲಿ ತುಂಬ ಕತ್ತಲಾಗತೊಡಗಿತ್ತು. ಸೂರ್ಯ ಅದಾಗಲೇ ಇಳಿಜಾರಿನಲ್ಲಿ ಮರೆಯಾಗುತ್ತಿದ್ದ. ಇದನ್ನು ಗಮನಿಸಿದ ಆತ ಒಂದು ಕ್ಷಣ ಯೋಚಿಸಿ ಅಲ್ಲೇ ಇದ್ದ ಆಶ್ರಮಕ್ಕೆ ಬಂದ. ಅಲ್ಲಿದ್ದ ಸಾಧುಗಳಿಗೆ ನಮಸ್ಕರಿಸಿ, ಮಹಾನುಭಾವರೇ, ನಾನು ಇಲ್ಲಿಂದ ಮುಂದಿನ ಹಳ್ಳಿಗೆ ಹೋಗಬೇಕಿದೆ. ಅದು ಇಲ್ಲಿಂದ ಎಷ್ಟು ದೂರವಿದೆ? ಇಲ್ಲಿಂದ ನಾನು ಕ್ಷೇಮವಾಗಿ ತಲುಪುವುದು ಹೇಗೆ ಎಂದು ಹೇಳುತ್ತೀರಾ ಎಂದು ಕೇಳಿದ. ಅದಕ್ಕೆ ಸಾಧು ಹೇಳಿದ, ನೋಡಿ ಯಾತ್ರಿಕ, ಈಗಾಗಲೇ ಹೊತ್ತು ಮುಳುಗುವ ಸಮಯವಾಗಿದೆ. ಸುತ್ತಲೂ ಕತ್ತಲು ಹರಡಿಕೊಳ್ಳುತ್ತಿದೆ. ನೀನು ಈಗ ಹೋಗುವುದು ಸೂಕ್ತವಲ್ಲ. ಆದ್ದರಿಂದ ನೀನು ಈ ರಾತ್ರಿ ನಮ್ಮ ಆಶ್ರಮದಲ್ಲಿ ವಿಶ್ರಮಿಸಿ ನಾಳೆ ಮುಂಜಾನೆಯೇ ಹೊರಡು ಎಂದು ಹೇಳಿದರು. ಅದಕ್ಕೆ ಯಾತ್ರಿಕನು, ಪೂಜ್ಯರೇ, ನಿಮ್ಮ ಕಾಳಜಿಯ ಮಾತಿನಿಂದ ನಾನು ಧನ್ಯನಾದೆನು. ಆದರೆ ನಾನು ಈಗಾಗಲೇ ತುಂಬ ದೂರದಿಂದ ಇಲ್ಲಿಗೆ ಬಂದಿದ್ದೇನೆ. ನಾನು ಮುಂದಿನ ಊರುಗಳನ್ನು ದಾಟಿ ಮುಂದೆ ನನ್ನ ಗುರಿಯನ್ನು ಮುಟ್ಟಬೇಕಿದೆ. ಹಾಗಾಗಿ ನಾನು ಉಳಿಯಲು ಸಾಧ್ಯವಿಲ್ಲ ಎಂದು ಹೇಳಿದ. ಆದರೆ ಯಾತ್ರಿಕನೇ, ಸುತ್ತಲೂ ಈಗಾಗಲೇ ಕತ್ತಲು ಆವರಿಸಿದೆ. ಇದು ದಟ್ಟ ಅರಣ್ಯ ಬೇರೆ. ನೀನು ಒಬ್ಬನೇ ಸಾಗುತ್ತಿದ್ದೀಯ. ಈ ಪ್ರಯಾಣ ತುಂಬ ತಾಸು ಹಿಡಿಯುತ್ತದೆ. ಅಲ್ಲಿಗೆ ಮುಟ್ಟುವಾಗ ಬಹಳ ತಡವಾಗುತ್ತದೆ. ಕ್ರೂರ ಪ್ರಾಣಿಗಳು ಸಂಚರಿಸುವ ಈ ಸಮಯದಲ್ಲಿ ನೀನು ಒಬ್ಬಂಟಿಯಾಗಿ ಹೋಗುವುದು ನಿನ್ನ ಮೈಮೇಲೆ ಅಪಾಯವನ್ನು ತಂದುಕೊಂಡಂತೆ. ಆದ್ದರಿಂದ ನನ್ನ ಸಲಹೆಯನ್ನು ಮನ್ನಿಸಿ ನೀನು ಇಂದು ಆಶ್ರಮದಲ್ಲಿ ಉಳಿದುಕೋ ಎಂದು ಆ ಸಾಧು ಪರಿಪರಿಯಾಗಿ ಹೇಳಿದ. ಆದರೆ ಯಾತ್ರಿಕ ಒಪ್ಪಲೇ ಇಲ್ಲ. ಇಲ್ಲ ಮಹಾನುಭಾವರೇ, ನಾನು ಈಗಲೇ ಆ ಊರಿಗೆ ಹೋಗಲೇಬೇಕು. ಆ ಊರನ್ನು ನಾನು ಮುಟ್ಟಲೇಬೇಕು. ಹೇಗಾದರೂ ಆಗಲಿ ನಾನು ಹೋಗಲೇಬೇಕು ಎಂದು ಹೊರಟೇ ಬಿಟ್ಟ. ಬೇರೆ ಯಾವ ಉಪಾಯವೂ ಕಾಣದ ಆ ಸಾಧು, ಸರಿ ಆಯಿತು, ನಿನ್ನಿಚ್ಛೆಯಂತೆಯೇ ಆಗಲಿ ಎಂದು ಹೇಳಿ ಒಂದು ನಿಮಿಷ ಇರು ಎಂದು ಹೇಳಿ ಆಶ್ರಮದ ಒಳಗೆ ಹೋಗಿ ಒಂದು ದೀವಿಗೆಯನ್ನು ತಂದು ಆತನ ಕೈಗಿಟ್ಟರು. ಅದಕ್ಕೆ ಬೇಕಾಗುವಷ್ಟು ಎಣ್ಣೆಯ ಮೊಗೆಯನ್ನು ತಂದುಕೊಟ್ಟು ಕ್ಷೇಮವಾಗಿ ಹೋಗು ಎಂದು ಹೇಳಿದರು. ಅವನು ಅಲ್ಲಿಂದ ಹೋಗುವ ಮುಂಚೆ ಒಂದು ನಿಮಿಷ ನಿಂತುಕೋ ಎಂದು ಒಂದು ಮಾತನ್ನು ಹೇಳಿದರು. ಈ ಮೊಗೆಯಲ್ಲಿ ಅರಣ್ಯ ದಾಟಲು ಬೇಕಾಗುವಷ್ಟು ಮಾತ್ರ ಎಣ್ಣೆ ಇದೆ. ನೀನು ಯಾವ ಕಡೆಯೂ ನೋಡದೆ, ಅಕ್ಕಪಕ್ಕ ಲಕ್ಷ್ಯ ಕೊಡದೆ ಈ ಅರಣ್ಯವನ್ನು ದಾಟಿದರೆ ಮಾತ್ರ ಈ ದೀವಿಗೆಗೆ ಈ ಎಣ್ಣೆ ಸಾಕಾಗುತ್ತದೆ. ಎಲ್ಲಿಯೂ ಎಣ್ಣೆಯನ್ನು ಚೆಲ್ಲದೆ, ಅಲ್ಲಲ್ಲಿ ಅನಗತ್ಯವಾಗಿ ನಿಲ್ಲದೆ, ದೀವಿಗೆಯನ್ನು ಹಾರದಂತೆ ನೋಡಿಕೊಂಡು ಅರಣ್ಯವನ್ನು ದಾಟು ಎಂದು ಸಂಪೂರ್ಣ ಲಕ್ಷ್ಯವನ್ನು ನೀನು ಅರಣ್ಯ ದಾಟುವತ್ತ ಮಾತ್ರ ಇರಬೇಕು ಎಂದು ಹೇಳಿ ಅವನನ್ನು ಕಳುಹಿಸಿಕೊಟ್ಟರು. ಅವನು ಅರಣ್ಯದ ದಾರಿಯಲ್ಲಿ ಸಾಗಲಾರಂಭಿಸಿದ. ಮಧ್ಯದಾರಿಗೆ ಹೋಗುವಷ್ಟರಲ್ಲಿ ಕತ್ತಲಲ್ಲಿ ದೀವಿಗೆಯ ಬೆಳಕಿನಲ್ಲಿ ಏನೋ ಒಂದು ವಿಚಿತ್ರವಾಗಿ ಹೊಳೆಯಿತು. ಆ ಯಾತ್ರಿಕನಿಗೆ ಕುತೂಹಲದಿಂದ ಅದರತ್ತ ನೋಡಿದಾಗ ಅಲ್ಲೊಂದು ಹಂಡೆ ಪಳಪಳ ಹೊಳೆಯುತ್ತಿತ್ತು. ಆತ ಅದರ ಬಾಯಿಯನ್ನು ಬಿಚ್ಚಿ ನೋಡಿದಾಗ ಅದರ ತುಂಬ ಬಂಗಾರದ ನಾಣ್ಯಗಳು ಮಿಂಚುತ್ತಿದ್ದವು. ದೀಪ ಉರಿಯುತ್ತಿದೆ, ಎಣ್ಣೆ ಕಡಿಮೆಯಾಗುತ್ತಿದೆ, ಎದುರಿಗೆ ಬಂಗಾರದ ನಾಣ್ಯಗಳು. ಈ ಯಾತ್ರಿಕನ ಮನಸ್ಸು ಯೋಚನೆಗಳಿಂದ ಪಿಸುಗುಡತೊಡಗಿತು. ಸುತ್ತಮುತ್ತ ಇರುವ ಪ್ರಾಣಿಗಳು ದೀಪ ಉರಿಯುವವರೆಗೆ ಮಾತ್ರ ದೂರ ಇರುತ್ತವೆ. ಆದರೆ ಯಾತ್ರಿಕ ಯೋಚಿಸಲಾರಂಭಿಸಿದ, ಇಂಥದ್ದೊಂದು ಅಮೂಲ್ಯವಾದ ನಾಣ್ಯಗಳು ಅದೃಷ್ಟವಾಗಿ ಸಿಕ್ಕಿದೆ, ಇದನ್ನು ನಾನು ಹೇಗೆ ಬಿಟ್ಟು ಹೋಗುವುದು? ಇದನ್ನು ಈಗ ನಾನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಹಾಗಾಗಿ ಇದರಲ್ಲಿ ಎಷ್ಟು ನಾಣ್ಯಗಳಿವೆ ಎಂದು ಎಣಿಸಿ ನೋಡಿ ನಾಳೆ ಬಂದು ಇದನ್ನು ತೆಗೆದುಕೊಂಡು ಹೋಗೋಣ ಎಂದು ತೀರ್ಮಾನಿಸಿದ. ತಕ್ಷಣ ಆ ನಾಣ್ಯಗಳನ್ನು ಎಣಿಸಲು ಆರಂಭಿಸಿದ. 1, 2, 3. ದೀಪ ಉರಿಯುತ್ತಿದೆ, ಕಾಲ ಸಾಗುತ್ತಿದೆ, ಎಣ್ಣೆ ನಿಧಾನವಾಗಿ ಖಾಲಿಯಾಗುತ್ತಿದೆ. ಎಣಿಸಿದ, ಎಣಿಸಿದ, ಎಣಿಸಿದ. ಆದರೆ 1000 ಬಂಗಾರದ ನಾಣ್ಯಕ್ಕೆ ಒಂದೇ ಒಂದು ಕಡಿಮೆ ಇತ್ತು. ಈ ಮನುಷ್ಯನ ಮನಸ್ಸು ಎಷ್ಟು ವಿಚಿತ್ರ ನೋಡಿ. ಅಯ್ಯೋ, 1000ಕ್ಕೆ ಒಂದು ನಾಣ್ಯ ಕಡಿಮೆ ಇದೆ, ಮತ್ತೊಮ್ಮೆ ಯೋಚಿಸಿ ನೋಡೋಣ ಎಂದು ತನ್ನ ಮೂಲ ಉದ್ದೇಶವನ್ನೇ ಮರೆತು ಮತ್ತೆ ಎಣಿಸಲು ಆರಂಭಿಸಿದ. ಹೀಗೆ ಎಷ್ಟು ಬಾರಿ ಎಣಿಸಿದರೂ ಅವನಿಗೆ ಸರಿಯಾದ ನಾಣ್ಯಗಳ ಲೆಕ್ಕ ಸಿಗಲೇ ಇಲ್ಲ. ಕೊನೆಗೆ ಏನಾದರೂ ಆಗಲಿ ಎಂದು ಆ ನಾಣ್ಯಗಳನ್ನು ಮಣ್ಣಿನಲ್ಲಿ ಮುಚ್ಚಿಟ್ಟ. ಅಷ್ಟರಲ್ಲಿ ಎಣ್ಣೆ ಮುಗಿದು ಹೋಯಿತು, ದೀಪ ಆರಿಹೋಯಿತು. ಆ ಯಾತ್ರಿಕ ಅರಣ್ಯದಲ್ಲಿ ಸಿಕ್ಕಿಬಿದ್ದ. ಸುತ್ತಮುತ್ತ ಕಾಡು ಪ್ರಾಣಿಗಳು. ಆಗ ಅವನಿಗೆ ಋಷಿಗಳು ಹೇಳಿದ ಮಾತು ನೆನಪಾಯಿತು. ಆ ಕಡೆ ಈ ಕಡೆ ನೋಡಬೇಡ, ಸರಳ ದಾರಿಯಲ್ಲಿ ಹೋಗು, ಯಾವುದಕ್ಕೂ ಲಕ್ಷ್ಯ ಕೊಡಬೇಡ, ಎಣ್ಣೆ ಸ್ವಲ್ಪ ಇದೆ, ನೀನು ಕಾಡು ದಾಟಿ ಹೋಗುವಷ್ಟು ಮಾತ್ರ ಇದೆ ಎಂದು ಹೇಳಿದ್ದರು. ಆದರೆ ನಾನು ಬಂಗಾರವನ್ನು ಎಣಿಸುವುದರಲ್ಲಿಯೇ ಕಾಲ ಕಳೆದೆ. ಆದರೂ ಕೊನೆಗೆ ಬಂಗಾರ ಅಲ್ಲಿಯೇ ಉಳಿಯಿತು. ಅವರು ಹೇಳಿದಂತೆ ಕೇಳಬೇಕಿತ್ತು ಎಂದು ಪಶ್ಚಾತ್ತಾಪಪಟ್ಟ. ಅಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಅವನಲ್ಲಿಗೆ ಬಂದ ಕಾಡು ಪ್ರಾಣಿಗಳು ಕತ್ತಲಿನಲ್ಲಿ ಅವನನ್ನು ಕೊಂದು ತಿಂದು ಹಾಕಿದ್ದವು.
ನೋಡಿ, ಜೀವನವೆಂಬುದು ಹೇಗೆ? ನಮ್ಮ ಜೀವನವೂ ಕೂಡ ಹೀಗೆ ಆ ಯಾತ್ರಿಕನಿಗೆ ಸಿಕ್ಕ ನಿಧಿಯಂತೆ. ಈ ಜೀವನದಲ್ಲಿ ಒಂದು ಹೆಚ್ಚು ಇರುತ್ತದೆ, ಇಲ್ಲವೇ ಒಂದು ಕಡಿಮೆ ಇರುತ್ತದೆ. ಪರಿಪೂರ್ಣ ಜೀವನ ಎಂಬುದು ಯಾವುದೂ ಇರುವುದಿಲ್ಲ. ಅವನಿಗೆ ಸಿಕ್ಕಿದ್ದಂತಹ ನಿಧಿ ವಿಷಮವಾದದ್ದು. ಒಂದು ನಮಗೆ ಸಂಪತ್ತು ಸಿಕ್ಕಿದೆ ಎಂದು ಅನಿಸುತ್ತದೆ, ಆದರೆ ಸಿಕ್ಕಿರುವುದಿಲ್ಲ. ಜೀವನವೆಂಬುದು ಕೂಡ ಇದೇ ರೀತಿ ವಿಚಿತ್ರವಾಗಿದೆ. ಆ ಒಬ್ಬ ಯಾತ್ರಿಕ ಹಾಗೆ ಕೆಲಸಕ್ಕೆ ಬಾರದ ಆಕರ್ಷಣೆಗೆ ಒಳಗಾಗಿ ತನ್ನ ಪ್ರಾಣವನ್ನೇ ಕಳೆದುಕೊಂಡ. ಅರಣ್ಯದ ಮಧ್ಯೆ ಆತ ಪ್ರಾಣ ಬಿಟ್ಟ. ಆಗ ಆ ನಿಧಿ ಇದ್ದ ಹಂಡೆ ನಕ್ಕು ಹೇಳಿತು, ನೀನೊಬ್ಬನೇ ಅಲ್ಲ, ಈ ದಾರಿಯಲ್ಲಿ ಬರುವ ಎಲ್ಲರೂ ನನ್ನನ್ನು ಎಣಿಸಿ ಹೋಗಿದ್ದಾರೆ. ಒಮ್ಮೆ ನಾನು 1000, ಮತ್ತೊಮ್ಮೆ ನಾನು 1001, ಹೀಗೆ ಒಂದು ಕಡಿಮೆ ಇಲ್ಲವೇ ಒಂದು ಹೆಚ್ಚು. ನೋಡಿ, ಜಗತ್ತೆಂಬುದು ನಿಧಿ ತುಂಬಿದ ಹಂಡೆಯಂತೆ. ನಾವು ಅದರಲ್ಲಿರುವುದನ್ನು ಎಣಿಸುತ್ತಾ ಕುಳಿತಿದ್ದೇವೆ. ಎಣಿಸುವುದರಲ್ಲಿ ಜೀವನದ ಜ್ಯೋತಿ ಹಾರಿ ಹೋಗುತ್ತಿದೆ. ಹಣದ ಹಿಂದೆ ಹೋಗುವ ಮನುಷ್ಯ ಅದರ ಹಿಂದೆ ಕಳೆದು ಹೋಗುತ್ತಾನೆ, ಅಥವಾ ಅವನು ಅದರ ಹಿಂದೆ ಹೋದಷ್ಟು ಅದು ದೂರವಾಗುತ್ತಾ ಹೋಗುತ್ತದೆ. ಇವೆರಡರಲ್ಲಿ ಯಾವುದೋ ಒಂದು ಆಗುತ್ತೆ. ಹೀಗೆ ಪ್ರಪಂಚದ ತುಂಬ ಹೀಗೇ ಇದೆ. ಹೀಗೆ ನಮ್ಮಲ್ಲಿ ಹಣವಿದೆ ಎಂದ ಕೂಡಲೇ ನಾವು ನಮ್ಮಲ್ಲಿ ಎಲ್ಲವೂ ಇದೆ ಎಂದು ತಿಳಿದುಕೊಳ್ಳುವುದು ಬೇಡ. ಈ ಜಗತ್ತಿನಲ್ಲಿ ನಾವೆಲ್ಲರೂ ಒಬ್ಬರು ಯಾತ್ರಿಕರು ಅಷ್ಟೆ. ಮಹಾನುಭಾವ ಗುರುವು ನಮ್ಮ ಕೈಗೆ ದೀಪವನ್ನು ಕೊಡುತ್ತಾನೆ. ಆ ದೀಪವೇ ಮಾತು ಎಂಬ ಜ್ಯೋತಿ. ಅದಕ್ಕೊಂದಿಷ್ಟು ಎಣ್ಣೆಯನ್ನು ಕೊಡುತ್ತಾನೆ, ಅದು ಲಕ್ಷ್ಯ. ಇದು ಬಹಳ ಮಹತ್ವದ್ದು. ನಾವು ಲಕ್ಷ್ಯ ಇಟ್ಟು ಈ ಜಗತ್ತಿನಲ್ಲಿ ಸಾಗುತ್ತಿರಬೇಕು. ಅನವಶ್ಯಕವಾದ ಕಡೆ ಮನಸ್ಸನ್ನು ಜಾರಲು ಬಿಡಬಾರದು. ಎಷ್ಟೇ ಸಂಪತ್ತು ನಮ್ಮಲ್ಲಿದ್ದರೂ ಅದು ಶಾಶ್ವತವಾಗಿ ಉಳಿಯುವುದಿಲ್ಲ ಎಂಬ ಸಂಗತಿಯನ್ನು ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಯೌವನ ಎಂಬ ಸಂಪತ್ತು, ಆಯುಷ್ಯ ಎಂಬ ಸಂಪತ್ತು, ನಮ್ಮ ಶಕ್ತಿ ಸಾಮರ್ಥ್ಯಗಳ ಸಂಪತ್ತು, ನಮ್ಮಲ್ಲಿರುವ ಸೌಂದರ್ಯ ಅನ್ನುವ ಸಂಪತ್ತು, ಹೀಗೆ ನಮ್ಮಲ್ಲಿ ಎಷ್ಟೇ ಭೌತಿಕ ಸಂಪತ್ತುಗಳಿದ್ದರೂ ಈ ಯಾವ ಸಂಪತ್ತುಗಳು ನಮ್ಮಲ್ಲಿ ಶಾಶ್ವತವಾಗಿ ಉಳಿಯುವುದಿಲ್ಲ. ಹೀಗಾಗಿ ನಾವು ಈ ಸಂಪತ್ತುಗಳಿಗೋಸ್ಕರ ಬದುಕುವುದು ಬೇಡ. ನಾವು ಆನಂದಕ್ಕಾಗಿ ಬದುಕಬೇಕು. ಸಂಪತ್ತು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಉಳಿಸಿಕೊಳ್ಳಬೇಕು.